嗯嗯 ಇವೆಲ್ಲವೂ ಕೂಡ ನಮ್ಮ ಜಿ ಕೋಡ್ ನಲ್ಲಿ ಮಾತ್ರ ದಸರಾ ತಮಾಕೋ ಆಫರ್ಸ್ ಅಂತಾನೆ ಹೇಳ್ಬೋದು ಈಗಾಗಲೇ ಮೈಸೂರಿನಲ್ಲಿ ದಸರಾ ವೈಭವ ಎಲ್ಲೆಲ್ಲೂ ಕೂಡ ತುಂಬಿಸಿದೆ ಆ ಮತ್ತಷ್ಟು ಹೆಚ್ಚಿಸೋದೇ ಮೈಸೂರಿಯನ್ಸ್ ಆಫರ್ ಲಾಂಚ್ ಮಾಡಿದೆ ಸೊ ಎಸ್ ಹಬ್ಬಕ್ಕಾಗಿರ್ಬೋದು ಯಾವುದೇ ಪಾರ್ಟಿ ಆಗಿರ್ಬೋದು ಯಾವುದೇ ಒಕೇಶನ್ ಆಗಿರ್ಬೋದು ಯಾವುದೇ ಪ್ಲೇಸ್ ಆಗಿರ್ಬೋದು ನಿಮಗೆ ಮ್ಯಾಚ್ ಆಗುವಂತಹ ನಿಮಗೆ ಕಂಫರ್ಟಬಲ್ ಆಗುವಂತಹ ಔಟ್ಫಿಟ್ಸ್ ಅದುವೇ ಒಂದೇ ಒಂದು ಡೆಸ್ಟಿನೇಷನ್ ನಮ್ಮ ಝಿ ಕೋಡ್ ಅಂತಾನೆ ಹೇಳ್ಬೋದು ಖಂಡಿತವಾಗ್ಲೂ ಹೇಳಿ ಹೇಳ್ತೀವಿ ಬಿಕಾಸ್ ಫ್ಯಾಷನ್ ನ ಕೋಡ್ ಹೊಸ ಹೊಸ ಕೋಡ್ ಕ್ರಿಯೇಟ್ ಮಾಡುತ್ತೆ ಅದುವೇ ನಮ್ಮ ಜಿ ಕೋಡ್ ಸೊ ಎಸ್ ಡೋಂಟ್ ಫಕೆಟ್ ಟು ವಿಸಿಟ್ ಜಿ ಕೋಡ್ ಎಟ್ ನಾರಾಯಣ್ ಶಾಸ್ತ್ರಿ ರೋಡ್ ಮೈಸೂರು ಈ ಒಂದು ಫೆಸ್ಟಿವ್ ಮೆರಗನ್ನ ಮತ್ತಷ್ಟು ಮತ್ತಷ್ಟು ಹೆಚ್ಚಿಸೋದಕ್ಕೆ ನಮ್ಮ ಸ್ಯಾಂಡಲ್ವುಡ್ನ ನಟಿ ಮೈಸೂರಿನ ಬೆಡಗಿ ಹೌದು ಅಮೃತ ಅಯ್ಯಂಗಾರ್ ಅವರು ಬಂದು ನಮ್ಮ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಈ ಕ್ರಮನ ಜಾಯಿನ್ ಆಗಲಿದ್ದಾರೆ ಸೊ ಎಸ್ ಅಮೃತ ಮೈಸೂರಿನಲ್ಲಿ ಹೌದು ಮುಂಬೈನ ಮೈಸೂರ್ ವರ್ಗೂ ಈಗೋಡ್ ನಮ್ಮ ಮೈಸೂರಿನಲ್ಲಿ ಭವ್ಯ ಉದ್ಘಾಟನೆ ಕೊಂಡಿದ್ದು ಈಗಾಗಲೇ ದಸರಾ ಧಮಾಕೂರ್ ಆಫರ್ಸ್ ಅಂತ ಹೇಳಿ ಬಹಳಷ್ಟು ಆಫರ್ಸ್ ನಡೀತಾ ಇದೆ ಅಂಡ್ ಅಷ್ಟೇ ಅಲ್ಲ ಇವತ್ತು ನೀವೇನಾದ್ರೂ ಮಾಡಿದ್ರಿ ಇವತ್ತು ನಮ್ಮ ನಮ್ಮ ಒಂದು ಬೆಳಗ್ಗೆ ಹಾಗೆ ನಮ್ಮ ಮೈಸೂರಿನ ಹುಡುಗಿ ಅಮೃತ ಅಯ್ಯಂಗಾರ್ ಬರ್ತಾ ಇದ್ದಾರೆ ಹೌದು ನೀವತ್ತು ಸರಿಯಾಗಿ ಕೇಳಿಸ್ಕೊಂಡಿದ್ದೀರಾ ನಮ್ಮ ಜಿ ಕೋಡ್ಗೆ ಇವತ್ತು ನಮ್ಮ ಸ್ಯಾಂಡಲ್ವುಡ್ನ ಹೆಸರಾಂತ ನಟಿಯಾದಂತಹ ಅಮೃತ ಅಯ್ಯಂಗಾರ್ ಅವರು ಬರ್ತಿದ್ದಾರೆ ನೀವು ಮಾಡಬಹುದು ಹಾಗೆ ವೈಭವ ಆ ಸೆಲೆಬ್ರೇಷನ್ ಮತ್ತಷ್ಟು ಹೆಚ್ಚಿಸ್ಕೊಳ್ಳೋದಿಕ್ಕೆ ನಮ್ಮ ಜಿ ನಲ್ಲಿ ಒಂದು ಶಾಪಿಂಗ್ ಮಾಡಿ ಹಾಗೆ ಎಕ್ಸೈಟಿಂಗ್ ಆಫರ್ಸ್ ಗಳನ್ನ ನಿಮ್ದಾಗಿಸ್ಕೊಳ್ಳಿ ಎಲ್ರಿಗೂ ದಸರಾ ಹಬ್ಬದ ಶುಭಾಶಯಗಳು ಮೈಸೂರು ನಗರ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದದಿಂದ ಬೆಳೆದಿರತಕ್ಕಂಥ ನಗರ ಮೈಸೂರಿನ ಒಡೆಯರ್ ಕೃಷ್ಣರಾಜ ಒಡೆಯರಿಂದ ಹಿಡಿದು ಎಲ್ಲ ಸಂಸ್ಥಾಪಕರು ಈ ಮೈಸೂರು ನಗರದ ಅಭಿವೃದ್ಧಿಯ ರೂವಾರಿಗಳು ಇಷ್ಟು ಬ್ಯೂಟಿಫುಲ್ ಸಿಟಿ ಇಷ್ಟು ಕ್ಲೀನ್ ಸಿಟಿ ನಿಮಗೆ ಬೇರೆ ಕಡೆ ಕಾಣೋದು ಕಷ್ಟ ಇಂಥ ಒಂದು ಸಿಟಿ ಸೆಂಟರಲ್ಲಿ ಈ ಒಂದು ಮಾಲ್ ಇದೆ ಇಲ್ಲಿ ಮೊದಲು ಆದಿತ್ಯ ಬಿರ್ಲಾ ರಿಟೇಲ್ ಅವರಿಂದ ಮೋರ್ ಅಂತಕ್ಕಂಥ ಒಂದು ಹೈಪರ್ ಮಾರ್ಕೆಟ್ ಟ್ವೆಂಟಿ ಇಯರ್ಸ್ ಕಾರ್ಯ ನಿರ್ವಹಿಸಿತ್ತು ಒಂದು ಲಕ್ಷ ಜನ ಈ ಸ್ಟೋರ್ಗೆ ತಿಂಗಳಿಗೆ ಇದ್ದರು ಸೊ ಅವರು ಈಗ ಆನ್ಲೈನ್ ಬಿಸ್ನೆಸ್ಗೆ ಶಿಫ್ಟ್ ಆದಮೇಲೆ ಅಮೆಝಾನ್ ಅವ್ರ ಜೊತೆ ದೇವ್ ಮೂಡ್ ಟು ಡಾರ್ಕ್ ಸ್ಟೋರ್ ಸೊ ಈ ಸ್ಟೋರ್ ಯಾರಿಗೆ ಕೊಡಬೇಕು ಅನ್ನೋ ಒಂದು ಯೋಚನೆಯಲ್ಲಿದ್ದಾಗ ಕೋಡ್ ಆ್ಯಸ್ ಅಪ್ರೋಚ್ಡ್ ಆ್ಯಂಡ್ ಐ ವೆರಿಫೈಡ್ ದೇರ್ ಬ್ಯಾಕ್ ಗ್ರೌಂಡ್ ಸಿ ಆರ್ ಎಮ್ಸ್ ಅಂತಕ್ಕಂಥದ್ದು ಭಾಳ ದೊಡ್ಡ ಕಂಪನಿ ನೀವು ಮೊದಲು ನಾವು ಸಿನಿಮಾಗೆಲ್ಲ ಹೋದಾಗ ಸಿ ಆರಾಮ್ಸ್ ಅಡ್ವರ್ಟೈಸ್ಮೆಂಟ್ ವಾಸ್ ವೆರಿ ಅಟ್ರಾಕ್ಟಿವ್ ಎಮ್ ಎಲ್ ಐಕ್ಸಲ್ ಸೋ ಒಂದು ಕುದುರೆ ಬರುತ್ತೆ ಅದ್ರ ಜೊತೆಗೊಬ್ಬರು ಬಂದು ಸಿ ಆರಾಮ್ಸ್ ಬಗ್ಗೆ ಅಡ್ವರ್ಟೈಸ್ಮೆಂಟ್ ಕೊಡೋದು ತುಂಬ ವರ್ಷದಿಂದ ಕೇಳಿದ್ದೀನಿ ಅಂಥ ಒಂದು ಸಂಸ್ಥೆ ಈ ಜಿ ಪೋಟನ್ನು ಮಾಡಿದ್ದಾರೆ ಈ ಡ್ರೆಸ್ ಮೆಟೀರಿಯಲ್ಸು ಇದು ತುಂಬ ಒಂದು ಕಾಂಪಿಟೇಟಿವ್ ವರ್ಲ್ಡ್ ಇದು ಇದೇ ಡ್ರೆಸ್ ಮೆಟೀರಿಯಲ್ ನಿಮಗೆ ಬೇರೆ ಕಂಪ್ನಿಗೆ ಹೋದಾಗ ಸೇಮ್ ಕ್ವಾಲಿಟಿ ಇದ್ರೂ ಕೂಡ ರೇಟ್ಸು ಡಿಫರೆನ್ಸ್ ಇರುತ್ತೆ ಝಿ ಕೋಡ್ನವರು ಕ್ವಾಲಿಟಿ ಮತ್ತು ಪ್ರೈಸ್ ಎರಡೂ ಕೂಡ ಮೇಂಟೈನ್ ಮಾಡಿಕೊಂಡು ಇವತ್ತಿನ ಯಂಗ್ ಜನ್ರೇಷನ್ ಯಂಗ್ಸ್ಟರ್ಸ್ ಕಾಲೇಜ್ ಸ್ಟೂಡೆಂಟ್ಸ್ಗೆ ಜಾಸ್ತಿ ಉಪಯೋಗ ಆಗಲಿ ಅಂತಕ್ಕಂಥದ್ದನ್ನು ಈ ಬ್ರ್ಯಾಂಡನ್ನು ಮಾಡಿದ್ದಾರೆ ದಿಸ್ ಇಸ್ ಒನ್ ಆಫ್ ದಿ ಪ್ರೀಮಿಯರ್ ಬ್ರ್ಯಾಂಡ್ ಆ್ಯಂಡ್ ಆಲ್ಸೋ ಎ ವೆರಿ ಗುಡ್ ಬ್ರ್ಯಾಂಡ್ ಸೊ ಈ ಸ್ಟೋರ್ ಇಲ್ಲಿ ಓಪನ್ ಆಗಿರೋದು ನಮ್ಗೆಲ್ರಿಗೂ ಸಂತೋಷ ಇದೆ

ಅವ್ರಿಗೆ ಜಾಗ ಮಾಡ್ಕೊಳ್ಳಿ ಬಿಕಾಸ್ ನಮ್ಮೆಲ್ಲ ಎಲ್ಲ 컬렉షన్ಸ್ ನ ನೋಡ್ಬೇಕು ಅಲ್ವಾ ಅದನ್ನ ನಿಮ್ಮೆಲ್ಲರನ್ನ ಮಾತಾಡಿಸ್ತಾರೆ ಅಮೃತಾಯಾ ಗರ್ ಅವರು ಸೋ ಮ್ಯಾಮ್ ಕಳಿಸ್ತಾ ಅಲ್ಲ ನೋಡಿಲ್ಲ ನೋಡಿ ನೋಟ್ ಬುಕ್

Uh, already खुशी Z code is and your uh, pricing ranges and but they you know from the collections from casuals to ethnic to everything you I think you guys have got it covered. All. all the very best and uh, I really hope you want to go to answering myself. ಎಸ್ ಹಾಯ್ ಎಲ್ರಿಗೂ ನಮಸ್ಕಾರ ಇವತ್ತು ನಾನು ಜಿ ಕೋಡ್ನ ಮೊದಲನೇ ಶಾಖೆಗೆ ಬಂದಿದ್ದೀನಿ ಇವತ್ತು ಇದನ್ನು ಇನಾಗ್ರೇಟ್ ಮಾಡಿದ್ರೆ ತುಂಬಾ ಖುಷಿ ಇದೆ ಯಾಕಂದರೆ ಈ ಏರಿಯಾ ಮೈಸೂರವ್ರಿಗೆ ಹೊಸ್ದಲ್ಲ ಪ್ರತಿ ಸಲ ನಾವು ಶಾಪಿಂಗ್ ಮಾಡಬೇಕಂದ್ರೆ ಶಿಫಿಂದ ಇದೇ ಏರಿಯಾಗೆ ಬಂದು ಶಾಪಿಂಗ್ ಮಾಡಿರೋದು ಅಂತ ತುಂಬ ನೆನಪಿದೆ ಆ್ಯಂಡ್ ಇದೇ ಜಾಗದಲ್ಲಿ ಜಿ ಕೋಡ್ ಆಗ್ತಿದೆ ಅಂತ ಗೊತ್ತಾಗಿದ ತಕ್ಷಣ ತುಂಬಾ ಖುಷಿಯಾಯಿತು ತುಂಬ ಒಳ್ಳೆಯ ಕಲೆಕ್ಷನ್ಸು ತುಂಬ ಅಫೋರ್ಡೆಬಲ್ ಪ್ರೈಸಸಲ್ಲಿ ವಿತ್ ಕ್ವಾಲಿಟಿ ಗ್ಯಾರಂಟಿ ತುಂಬಾ ಇಷ್ಟ ಆಯಿತು ನನಗೆ ಪ್ರತಿ ಒಂದು ಡ್ರೆಸ್ ನೋಡಿದಾಗಲೂ ಎವ್ರಿಥಿಂಗ್ ವಾಸ್ ಅಂಡರ್ ನೈನ್ ನೈಂಟಿ ನೈನ್ ಅಂದರೆ ಸ್ಟೂಡೆಂಟ್ಸ್ ಕಾಲೇಜ್ ಸ್ಟೂಡೆಂಟ್ಸ್ಗೆ ಇಷ್ಟು ಅಫೋರ್ಡಬಲ್ ಆಗಿದ್ದಾಗ ಹೆಚ್ಚು ಹೆಚ್ಚು ಬಟ್ಟೆಗಳನ್ನ ಪರ್ಚೇಸ್ ಮಾಡಿ ಇವಾಗ ನಮಗೆ ಗೊತ್ತು ಹೇಗೆ ಇನ್ಸ್ಟಾಗ್ರಾಮ್ ಸೋಷಿಯಲ್ ಮೀಡಿಯಾ ಟ್ರೆಂಡಿಂಗ್ ಆಗಿದೆ ಅಂತ ಸೊ ಯಾರೂ ಬಟ್ಟೆನ ರಿಪೀಟಲ್ಲಿ ಹಾಕೋದಕ್ಕೆ ಇಷ್ಟಪಡಲ್ಲ ಬಟ್ ಈ ಥರ ಅಫೋರ್ಡ್ ಅಫೋರ್ಡೆಬಲ್ ಇಷ್ಟು ಒಳ್ಳೆ ಕನೆಕ್ಷನ್ಸ್ ಇಟ್ಟರೆ ತುಂಬಾ ಖುಷಿ ಇದೆ ಸೊ ಇದು ಇವಾಗ ಓಪನ್ ಆಗಿದೆ ದಯವಿಟ್ಟು ಎಲ್ಲರೂ ಬಂದು ಶಾಪ್ ಮಾಡಿ ಆ್ಯಂಡ್ ತುಂಬ ಒಳ್ಳೆ ಆಫರ್ಸ್ ಕೂಡ ಇದೆ ನನಗೆ ನಾನು ಜಾಸ್ತಿ ಟ್ರಾವೆಲ್ ಮಾಡೋದರಿಂದ ನನಗೆ ವಾರ್ಡ್ ಸೆಟ್ ಸ್ವಲ್ಪ ಲೂಸ್ ಫಿಟ್ ಬಟ್ಟೆಗಳು ಜಾಸ್ತಿ ಇಷ್ಟ ಆಗುತ್ತೆ ಅದು ತುಂಬ ಕಲೆಕ್ಷನ್ಸ್ ಇಲ್ಲಿ ನೋಡಿದೆ ತುಂಬ ಇಟ್ಟಿದ್ದಾರೆ ಆ್ಯಂಡ್ ಆಲ್ಸೋ ನನಗೂ ಇಲ್ಲಿ ಬರೋದಕ್ಕೂ ಮುಂಚೆ ಒಂದಷ್ಟು ಬಟ್ಟೆಗಳನ್ನ ಕಲಿಸ್ಕೊಟ್ರು ಒಂದು ಪ್ರತಿ ಬಟ್ಟೆ ಹಾಕಿದಾಗ್ಲೂ ಒಂದು ಸ್ಟೇಟ್ಮೆಂಟ್ ಥರ ಇತ್ತು ಆ್ಯಂಡ್ ಇವತ್ತು ನಾನು ಹಾಕಿರೋ ಬಟ್ಟೆನೂ ಅವರೇ ಕಲಿಸ್ಕೊಟ್ಟಿರೋದು ಅಷ್ಟು ಚೆನ್ನಾಗಿದೆ ತುಂಬ ಕಂಫರ್ಟೆಬಲ್ ಆಗಿದೆ ತುಂಬ ಒಳ್ಳೊಳ್ಳೆ ಕಲರ್ಸ್ ಕಲರ್ಸ್ನ ಇಂಟ್ರೊಡ್ಯೂಸ್ ಮಾಡಿಸಿದ್ದಾರೆ ಐ ಥಿಂಕ್ ದಟ್ ಇಸ್ ವೆರಿ ಇಂಪಾರ್ಟೆಂಟ್ ಎಲ್ಲ ಎಲ್ಲ ಸೀಸನ್ಗೂ ಎಲ್ಲ ಥರ ಬಟ್ಟೆನೂ ಇಂಟ್ರೊಡ್ಯೂಸ್ ಮಾಡಿರೋದು ಈ ಥರ ಪ್ರೈಸಲ್ಲಿ ಐ ಥಿಂಕ್ ಇಟ್ಸ್ ಅವೇಸಬಲ್ ವ್ಯತ್ಯಾಸ ಸ್ಟೂಡೆಂಟ್ ಆಗಿದ್ದಾಗ ಕಾಲೇಜಲ್ಲೆಲ್ಲ ಈ ತರ ಬಿಡ್ತಾ ಇರಲಿಲ್ಲ ಇವಾಗ ಬಟ್ ಯಾ ಕಾಲೇಜಲ್ಲಿ ಸೇಮ್ ಇದೇ ತರೇ ಬಟ್ಟೆ ಹಾಕ್ಲರ್ ಬಟ್ ಇವಾಗ ಆಬ್ವಿಯಸ್ಲಿ ಇವಾಗಿನ ಟ್ರೆಂಡಿಗೆ ಇವಾಗಿರೋ ಡಿಸೈನ್ಸ್ಗೆ ಕಲರ್ಸ್ ಚೇಂಜ್ ಆಗಿದೆ ನಾವು ಇಷ್ಟು ಸಟಲ್ ಕಲರ್ಸ್ ಮುಂಚೆ ಕಾಲೇಜಲ್ಲಿ ಇರಲಿಲ್ಲ ಸೊ ಅವಾಗೆಲ್ಲ ಬ್ರೈಟ್ ಕಲರ್ಸ್ ಹಾಕ್ತಿದ್ವಿ ಬಟ್ ಇವಾಗ ಸ್ಟೂಡೆಂಟ್ಸ್ ಜಾಸ್ತಿ ಯೂಟ್ ಕಲರ್ಸ್ ಹಾಕ್ತಾರೆ ಅದನ್ನ ತುಂಬಾ ಐ ಥಿಂಕ್ ತುಂಬಾ ಚೆನ್ನಾಗಿ ಕವರ್ ಮಾಡಿದ್ವಿ ಆಲ್ ದ ವೆರಿ ಬೆಸ್ಟ್ ನಮ್ಮ ಮೈಸೂರವರು ಯಾವುದೇ ಹೊಸ ಹೊಸ ಶಾಖೆ ಯಾವುದೇ ಹೊಸ ಬ್ರಾಂಚಸ್ ಬಂದ್ರೂ ತುಂಬ ಹಾಟ್ಲಿ ವೆಲ್ಕಮ್ ಮಾಡ್ತೀವಿ ಯಾಕಂದ್ರೆ ನಮ್ಮ ಮೈಸೂರು ಅವರ ಹೃದಯ ತುಂಬ ದೊಡ್ಡದು ನಮ್ಮ ಊರಷ್ಟೇ ದೊಡ್ಡದು ಸೊ ಖಂಡಿತ ಅವ್ರಿಗೆ ಒಳ್ಳೇದಾಗಲಿ ಮೊದಲನೇ ಬ್ರಾಂಚ್ ಓಪನ್ ಮಾಡಿದ್ದಾರೆ ಇನ್ನೂ ಹೆಚ್ಚು ಹೆಚ್ಚು ಬ್ರಾಂಚಸ್ ಮೈಸೂರಲ್ಲೇ ಓಪನ್ ಮಾಡಲಿ ಅಂತ ಅವ್ರಿಗೆ ಬಯಸ್ತೀನಿ ಆಲ್ ದಿ ವೆರಿ ಬೆಸ್ಟ್ ಮಿಸ್ ಮಾಡಿದೆ ಎಲ್ಲರೂ ಈ ಸ್ಟೋರಿ ಮೈಸೂರಿನ ಜನತೆಗೆ ಸಮಸ್ತ ಕರ್ನಾಟಕ ಜನತೆಗೆ ನಮ್ಮ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ಲರೂ ಮೈಸೂರಿಗೆ ಬನ್ನಿ ದಸರಾನ ಒಟ್ಟಿಗೆ ಖುಷಿಯಾಗಿ ಸೆಲೆಬ್ರೇಟ್ ಮಾಡೋಣ ನಮ್ಮ ಇಡೀ ಊರು ಲೆಟ್ ಅಪ್ ಆಗಿದೆ ಆ ಲೈಟ್ಸ್ ನೋಡೋದಕ್ಕೆ ಚೆನ್ನಾಗಿ ಮಿಸ್ ಮಾಡದೆ ಎಲ್ಲರೂ ಬನ್ನಿ ಎಲ್ಲರೂ ಒಟ್ಟಿಗೆ ಹಬ್ಬನ ಆಚರಿಸ್ತೀನಿ ದಸರಾ ಯಾವಾಗಲೂ ಚೆನ್ನಾಗೇ ಇರತ್ತೆ ಮೈಸೂರು ಸ್ವಲ್ಪ ಸ್ಪೆಷಲ್ ಜಾಸ್ತಿ ಸೊ ನಮ್ಮ ಮನೇಲಿ ಗೊಂಬೆ ಕೂರಿಸ್ತಾರೆ ನೆನ್ನೆ ಮೊದಲನೇ ದಿನ ಗೊಂಬೆ ಕೂರಿಸಿದ್ದಾರೆ ಸರಸ್ವತಿ ಹಬ್ಬನ ಹಾಗೆ ಆಚ ಆಚರಿಸ್ತೀನಿ ಸೊ ನನಗೆ ದಸರಾ ಅಂದರೆ ತುಂಬ ಇಷ್ಟ ಯಾಕಂದರೆ ಲೈಟ್ಸ್ ಎಲ್ಲ ನೋಡೋದಕ್ಕೆ ನಮ್ಮ ಮೈಸೂರನ್ನ ಆ ಥರ ರೀತಿಲಿ ನೋಡೋದಕ್ಕೆ ಇಷ್ಟ ಜನ ಬಂದು ಎಂಜಾಯ್ ಮಾಡ್ಕೊಂಡು ಹೋಗ್ತಾರೆ ಆ್ಯಂಡ್ ನಮ್ಮ ಪ್ರೊಸೆಷನ್ ಆಗಲಿ ನಮ್ಮ ಟಾಚ್ ಸೈಡ್ ಬರೋರ್ಡ್ ಆಗಲಿ ಎಲ್ಲನೂ ತುಂಬಾ ಇಷ್ಟ ಇವಾಗಲೂ ನಾನು ನಾಲ್ಕೈದು ಜನ ಕೇಳ್ತಾ ಇದ್ದೆ ಪ್ಲೀಸಾದರೂ ಪಾಸಿಸ್ ಟಿಕೆಟ್ ಇಚ್ಛೆ ಕೊಡಿ ಅಂತ ಕೇಳ್ತಾ ಇದ್ದೆ ಯಾಕೆಂದರೆ ಇವತ್ತೂ ನಾನು ಅಷ್ಟೇ ಎಂಜಾಯ್ ಮಾಡಿ ಹೋಗ್ತೀನಿ ಎಕ್ಸಿಬಿಷನ್ ಪ್ರತಿ ವರ್ಷವೂ ನಾನು ಮಾಸ್ಕ್ ಹಾಕ್ಕೊಂಡು ಹೋಗಿ ಎಕ್ಸಿಬಿಷನ್ ಎಲ್ಲ ಆಟಗಳನ್ನೂ ಇಟ್ಕೊಂಡು ನಮ್ಮ ಡೆಲ್ಲಿ ಹಪ್ಪಳ ಎಲ್ಲ ತಿಳ್ಕೊಂಡು ಬರ್ತೀನಿ ನನಗೆ ತುಂಬಾ ಇಷ್ಟ ಈ ಥರ ನಮ್ಮೂರ ಬಗ್ಗೆ ನಮ್ಮ ಕ್ವಶನ್ ಕೇಳಿದಾಗ ಇನ್ನೂ ಜಾಸ್ತಿ ಮಾತಾಡ್ತಾರೇ ಇರ್ತೀನಿ ನಾನು ಬಟ್ ಯಾರು ತುಂಬ ಇಷ್ಟ ಪ್ರಾಜೆಕ್ಟ್ ನಮಗೆ ಸೊ ಇವಾಗ ನಾನು ಫಾದರ್ ಅನ್ನೋ ಒಂದು ಸಿನಿಮಾ ಮಾಡ್ತಾ ಇದ್ದೀನಿ ಡಾರ್ಲಿಂಗ್ ಕೃಷ್ಣ ಅವರೊಟ್ಟಿಗೆ ಆರ್ ಚಂದ್ರು ಅವರು ಪ್ರೊಡ್ಯೂಸ್ ಮಾಡ್ತಿದ್ದಾರೆ ಮತ್ತು ತಮಿಳ್ ಅವರು ಫಸ್ಟ್ ಟೈಮ್ ಡೈರೆಕ್ಟ್ ಮಾಡ್ತಾ ಇದ್ದಾರೆ ಸೊ ಇದರಲ್ಲಿ ಪ್ರಕಾಶ್ ರಾಜ್ ಸರ್ ಮುಖ್ಯ ಭೂಮಿಕೆಯನ್ನು ಅನಿಸ್ಕೊಳ್ತಾರೆ ಸೊ ಆ ಸಿನಿಮಾ ಆಲ್ಮೋಸ್ಟ್ ನಾವು ಶೂಟಿಂಗ್ ಮುಗಿಸಿದ್ದೀವಿ ಇನ್ನೊಂದು ಟೂ ತ್ರೀ ಮಂತ್ಸಲ್ಲಿ ಮೋಸ್ಟ್ ಆಲಿ ರಿಲೀಸ್ ಆಗ್ಬೋದು ಅಂತ ಅಂದ್ಕೊಳ್ತೀನಿ ಯಾಕಂದರೆ ಡಬ್ಬಿಂಗ್ ನಡೀತಾ ಇದೆ ಆ್ಯಂಡ್ ಆಲ್ಸೋ ಇನ್ನೊಂದು ಸಿನಿಮಾ ಆದಷ್ಟು ಬೇಗ ಅನೌನ್ಸ್ ಮಾಡ್ತೀನಿ ಇನ್ನೂ ಇದೆ ಆ್ಯಂಡ್ ಎಲ್ಲ ಸಿದ್ಧತೆ ನಡೀತಾ ಇದೆ ಆದಷ್ಟು ಬೇಗ ಆಗಿದೆ ಗುಟ್ಟೇನಿಲ್ಲ ಸ್ಟ್ರೆಸ್ ಕಡಿಮೆ ಏನೇ ಆದರೂ ಸ್ವಲ್ಪ ಆರಾಮಾಗಿ ಸ್ಟ್ರೆಸ್ ಆಗಿದೆ ಚೆನ್ನಾಗಿರೋದನ್ನು ಕಲ್ತಿದ್ದೀನಿ ಇವಾಗ ಅದಕ್ಕೆ ಯಾವತ್ತೂ ಮನಸ್ಸಲ್ಲಿ ಏನೋ ಬೇರೆಯವ್ರಿಗೆ ಕೆಟ್ಟದ್ದು ಬಯಸಲ್ವೋ ಅಷ್ಟು ಚೆನ್ನಾಗಿ ಮುಖ ಗ್ಲೋ ಆಗುತ್ತೆ ಐ ದಟ್ ಇಸ್ ಇಂಪಾರ್ಟೆಂಟ್ ಕಾಣಿಸೋಕೆ ಸಾಧ್ಯ ನವರಾತ್ರಿ ಹಬ್ಬದ ಶುಭಾಶಯಗಳು ಸೀಕೋಡಿಂದೆಲ್ಲರಿಗೂ ಸೀಕೋಡ್ ಒಂದು ಅಂತಾರಾಷ್ಟ್ರೀಯ ಮಟ್ಟದ ಯುವ ಫ್ಯಾಷನ್ ಬ್ರ್ಯಾಂಡ್ ನಮ್ಮಲ್ಲಿ ಯುವಕರಿಗೆ ಬೇಕಾದಷ್ಟು ಕಾಲೇಜ್ ಸ್ಟೂಡೆಂಟ್ಗೆ ಮತ್ತು ವರ್ಕಿಂಗ್ ಪ್ರೊಫೆಷನ್ಗೆ ಮತ್ತು ಮಕ್ಕಳಿಗೆ ಚಿಕ್ಕ ಮಕ್ಕಳಿಗೆ ಬೇಕಾದಷ್ಟು ಇಂಟರ್ನ್ಯಾಷನಲ್ ಸ್ಟೈಲ್ ಟ್ರೆಂಡ್ ಕ್ಲೋತ್ ಇದೆ ಅದು ಕೂಡ ಮುಖ್ಯ ಆಕರ್ಷಣೆ ಏನಂದ್ರೆ ನಮ್ಮಲ್ಲಿ ಟ್ರೆಂಡಿ ಸ್ಟೈಲ್ಸ್ ಮತ್ತು ಒಳ್ಳೆ ಗುಣಮಟ್ಟ ಮತ್ತು ಒಳ್ಳೆ ಪ್ರೈಸ್ ಪಾಯಿಂಟ್ ಪ್ರೈಸ್ ಪಾಯಿಂಟ್ ಅಂದರೆ ಕೇವಲ ಒನ್ ಫೋರ್ಟಿ ನೈನಿಂದ ನೈನ್ ನೈನ್ ನೈನ್ವರೆಗೆ ಮಾಡಿ ಜೀನ್ಸ್ ಸಿಗ್ತದೆ ನಮ್ಮದು ಸಿ ಫೈವ್ ನೈಂಟಿ ನೈನ್ ಕಾರ್ಗೋ ಪ್ಯಾಂಟ್ ಸಿಕ್ಸ್ ನೈಂಟಿ ನೈನ್ ಡ್ರೆಸ್ಸಸ್ ಸಿಕ್ಸ್ ನೈಂಟಿ ನೈನ್ ಟಿ ಶರ್ಟ್ ಒನ್ ಫೋರ್ಟಿ ನೈನ್ ಹೀಗೆ ಎಲ್ಲ ಥರದ ಒಳ್ಳೆ ಒಳ್ಳೆ ಬಟ್ಟೆಗಳು ಒಳ್ಳೆ ಪ್ರೈಸ್ ಪಾಯಿಂಟಲ್ಲಿ ನಮ್ಮಲ್ಲಿ ಸಿಗ್ತದೆ ನಮ್ಮದು ಬ್ಯಾಂಗ್ಳೂರಲ್ಲಿ ಒಂದು ಇಪ್ಪತ್ತ ಎರಡು ಸ್ಟೋರ್ ಇದೆ ಇಪ್ಪತ್ತ ಮೂರನೇ ಸ್ಟೋರು ಒಂದು ಅತಿ ದೊಡ್ಡ ಸ್ಟೋರ್ ಅಂದರೆ ಮೈಸೂರಲ್ಲಿ ನಮ್ಮದು ಮನೆ ವಿ ಡಿಮಾಂಡ್ ವಿಚುಲಿ ಓಪನ್ ಸ್ಟೋರ್ ಇನ್ ಎಗ್ಡೆ ಸ್ಕ್ವರ್ ಮೈಸೂರ್ ಬನ್ನಿ ಶಾಪಿಂಗ್ ಮಾಡಿ ನಮ್ಮ ಝೀ ಕೋಡ್ ಒಂದಿಗೆ ಸ್ಟೈಲ್ ಸೆಟ್ ಮಾಡಿ ಎಂಜಾಯ್ ಯೋರ್ ಶಾಪಿಂಗ್ ಹ್ಯಾಪಿನವರ್ ಅಂತ ನೆಕ್ಸ್ಟ್ ಇನ್ನೂ ಪ್ರೋ ನಾಳೆ ನಮ್ಮದು ಮ್ಯಾಂಗ್ಳೂರಲ್ಲಿ ಒಂದು ಅತಿ ದೊಡ್ಡ ಸ್ಟೋರ್ ಹಂಪನ್ಕಟ್ಟೆಯಲ್ಲಿ ಆಗ್ತಾ ಉಂಟು ಅಲ್ಲಿ ಕೂಡ ರೂಪೇಶ್ ಶೆಟ್ಟಿ ಅವರು ಬರ್ತಾ ಇದ್ದಾರೆ ಮತ್ತೆ ಗುರುವಾರ ನಮ್ದು ತುಮ್ಕೂರಲ್ಲಿ ಓಪನ್ ಆಗ್ತಾ ಇದೆ ಮತ್ತೆ ಬ್ಯಾಂಗ್ಳೂರಲ್ಲಿ ಟ್ವೆಂಟಿ ಸೆವೆಂತ್ಗೆ ಹೀಗೆ ಈ ನಮ್ಮ ಫೆಸ್ಟಿವ್ ಸೀಸನ್ ಅಲ್ಲಿ ನಾಲ್ಕು ಸ್ಟೋರ್ ಆಗ್ತಾ ಉಂಟು ಮತ್ತೆ ಕಂಟಿನ್ಯೂಸ್ಲಿ ನಾವು ಎರಡು ಮೂರು ಸ್ಟೋರ್ ಎವ್ರಿ ಮಂತ್ ಮಾಡ್ತಾ ಇದ್ದಾರೆ ಇಟ್ಸ್ ವೆರಿ ಪಾಪ್ಯುಲರ್ ಬ್ರ್ಯಾಂಡ್ ಇನ್ ಬ್ಯಾಂಗ್ಳೋರ್ ನಾವು ಯಾರ್ ಆರ್ ಇನ್ ಮೈಸೂರ್ ಬಿಕಾಸ್ ಲಾರ್ಡ್ ಮೈಸೂರ್ ಕಸ್ಟಮರ್ ವಾಂಟೆಡ್ ದ ಸ್ಟೋರ್ ಇನ್ ಮೈಸೂರ್ ಬಿಕಸ್ ದಿ ಕಮ್ ಟು ಬ್ಯಾಂಗ್ಲೋರ್ ಮೈ ಶಾಪಿಂಗ್ ಸೊ ದಟ್ಸ್ ರೀಸನ್ ಆರ್ ಕಮ್ಮಿಂಗ್ ಥ್ಯಾಂಕ್ ಯು ಫಾರ್ ಶಾಪಿಂಗ್ ನಮ್ಮದು ಯೂತ್ ಐಟನ್ ಆ್ಯಕ್ಟ್ರೆಸ್ ಅಮೃತ ಹೈಂಗರ್ ಬಂದು ಈಗ ಓಪನ್ ಮಾಡಿದ್ದಾರೆ ತುಂಬ ಥ್ಯಾಂಕ್ಸ್ ಅವರಿಗೆ ಕೂಡ ಎಲ್ಲ ಕಸ್ಟಮರಿಗೆ ಕೂಡ ತುಂಬ ಥ್ಯಾಂಕ್ ಯು ನಿಮಗೆಲ್ಲರಿಗೂ ತುಂಬಾ ತುಂಬ ಒಳ್ಳೆ ರೆಸ್ಪಾನ್ಸು ನಮ್ಮದು ಅಂದರೆ ಅದು ಟ್ರೆಂಡಿ ಸ್ಟೈಲ್ಸ್ ಇದೆ ಮತ್ತೆ ಪ್ರೈಸ್ ಪಾಯಿಂಟ್ ತುಂಬ ಅಟ್ರಾಕ್ಷನ್ ಕ್ವಾಲಿಟಿ ತುಂಬ ಒಳ್ಳೆ ಗುಣಮಟ್ಟದ್ದು ಇದಕ್ಕಾಗಿ ಎಲ್ರಿಗೂ ಅದು ಪಾಪ್ಯುಲರ್ ಅದಕ್ಕಾಗಿ ರೆಸ್ಪಾನ್ಸ್ ತುಂಬ ಒಳ್ಳೇದಾಗಿದೆ ಅದಕ್ಕಾಗಿ ನಾವು ಮೂರು ನಾಲ್ಕು ಸ್ಟೋರ್ ಎವ್ರಿ ಮಂತ್ ಓಪನ್ ಸರ್ ಸರಿ ಹೆಸರು ನಮ್ಮ ಹೆಸರು ಜೈಕಾಶ್ ಶೆಟ್ಟಿಗಾರ್ ನಾವು ಸಿಇಒ ಇದು ಸಿಯರಾಮ್ ಫ್ಯಾಮಿಲಿ ಒಂದು ಐವತ್ತು ವರ್ಷ ಆಗಿದೆ ಈ ಕಂಪನಿಗೆ ಈಗ ಇದರಲ್ಲಿ ನಮ್ಮದು ಒಳ್ಳೆ ಗುಣಮಟ್ಟದ ಟೆಕ್ಸ್ಟೈಲ್ ಆಗ್ತಾ ಇದೆ ಇಲ್ಲಿ ನಾವು ಗಾರ್ಮೆಂಟ್ಸ್ ಮಾಡ್ತಾ ಇದ್ದೇವೆ ನಾವು ಡಿಸೈನ್ ಒಳ್ಳೆ ಮಾಡ್ತಾ ಇದ್ದೇವೆ ಬಾಂಬೆಯಲ್ಲಿ ಬಾಂಬೆಯಿಂದ ಬ್ಯಾಂಗ್ಳೂರು ಬ್ಯಾಂಗ್ಳೂರ್ ಬ್ಯಾಂಗ್ಳೂರ್ ನಾವು ಟೂರ್ ಮಾಡ್ತಾ ಇದ್ದೇವೆ ಸ್ಟೋರ್ ಬೈ ಸ್ಟೋರ್